ಎಲ್ರಿಗೂ ನಮಸ್ಕಾರ. ಇವತ್ತಿನ vlog ನ ಜರ್ನಲಿಂಗ್ ಮಾಡ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಮ್ಮ ಫಿಸಿಕಲ್ ಹೆಲ್ತ್ಗೆ ಎಕ್ಸಸೈಸ್ ಮಾಡ್ತಾ ಜಿಮ್ಗೆಲ್ಲ ಹೋಗಿ ಫಿಟ್ಟಾಗಿ ಇಟ್ಕೋತೇವೆ ಅದನ್ನು. ಮೆಂಟಲ್ ಹೆಲ್ತ್ಗೆ ಈ ರೀತಿ ಜರ್ನಲಿಂಗ್, ಮೆಡಿಟೇಷನ್, ಗ್ರ್ಯಾಟಿಟ್ಯೂಡ್ ಥರದ ಆ್ಯಕ್ಟಿವಿಟಿನ ಮಾಡೋದ್ರಿಂದ ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಎರಡೂ ಚೆನ್ನಾಗಿರುತ್ತೆ. ಜರ್ನಲಿಂಗ್ ಮಾಡೋದ್ರಿಂದ ನಮ್ಮ ಫೀಲಿಂಗ್ಸ್ಗೆ, ಇಮೋಷನ್ಸ್ಗೆ, ಥಾಟ್ಸ್ಗೆ ಕ್ಲಾರಿಟಿ ಸಿಗುತ್ತೆ. ನಾವು ಆ ಕ್ಷಣ ಹೇಗೆ ಫೀಲ್ ಮಾಡ್ತಾ ಇದ್ದೇವೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ನಮ್ಮ ಇಮೋಷನ್ನ ನಾವು ತಿಳಿದುಕೊಳ್ಳೋಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡೋದ್ರಿಂದ ಪಾಸಿಟಿವಿಟಿ ನಮ್ಮದಾಗುತ್ತೆ, ನಮಗೆ ತುಂಬಾ ಖುಷಿ ಕೊಡುತ್ತೆ. ಸೊ ಇವೆಲ್ಲ ಆ್ಯಕ್ಟಿವಿಟಿನ ನಾವು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಮೆಂಟಲ್ ಹೆಲ್ತ್ನ ತುಂಬ ಚೆನ್ನಾಗಿ ನೋಡ್ಕೋಬೋದು. ಅದ್ರ ಜೊತೆ ಇವತ್ತಿನ ಟು do ಲಿಸ್ಟ್ನ ಮಾಡಿಕೊಂಡು ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಕ್ಕೆ ಬಂದೆ. ಇವತ್ತಿನ ತಿಂಡಿಗೆ ಮಾಲ್ಟ್ ಮಾಡ್ಕೊಳ್ತಾ ಇದ್ದೇನೆ. ರಾಗಿ, ಜೋಳ, ಸಿರಿಧಾನ್ಯ, ಬಾದಾಮಿ, ಕುಚ್ಚಲಕ್ಕಿ ಹೀಗೆ ನಲವತ್ತಕ್ಕೂ ಅಧಿಕ ಧಾನ್ಯ ಮತ್ತು ಕಾಳುಗಳನ್ನು ಹಾಕಿ ಮನೆಯಲ್ಲೇ ನಾನೇ ಮಾಡ್ಕೊಂಡಿರೋಂಥ ಮಾಲ್ಟ್ ಪೌಡರ್ ಇದು. ಈಗಿನ ಲೈಫ್ ಸ್ಟೈಲಿಗೆ ಈ ಥರದ್ದೊಂದು ಮಾಲ್ಟ್ ಪೌಡರ್ ತುಂಬಾ ಅಗತ್ಯ. ನಾವು ಕೆಲಸಕ್ಕೆ, ಆಫೀಸ್ಗೆ, ಕಾಲೇಜಿಗೆ ಎಲ್ಲ ಲೇಟ್ ಆಗುತ್ತೆ ಅಂತ ಫಾಸ್ಟಾಗಿ ಯಾವ ಫುಡ್ ಆಗುತ್ತೋ ಅದನ್ನು ಪ್ರಿಪೇರ್ ಮಾಡಿಕೊಂಡು, ಅದು ಕೂಡ ಹೈಯೆಸ್ಟಾಗಿ ಫಾಸ್ಟ್ ಫುಡ್ಡೇ ಜಾಸ್ತಿ ರಪ ರಪ ತಿಂದ್ಕೊಂಡು ಹೋಗ್ಬಿಡ್ತೇವೆ. ಅದರಿಂದ ನಮ್ಮ ಆರೋಗ್ಯ ತುಂಬ ಹಾಳಾಗುತ್ತೆ. ನಮ್ಮ ಬಾಡಿಗೆ ಬೇಕಾದ ಮಿನರಲ್ಸ್, ವಿಟಮಿನ್ಸ್, ಪೋಷಕಾಂಶ ಕೊರತೆ ಆಗುತ್ತೆ. ಅದರಿಂದ ನಮ್ಮ ಹೆಲ್ತ್ ಮೇಲೆ ತುಂಬ ಅಡ್ಡ ಪರಿಣಾಮ ಆಗುತ್ತೆ. ಅದೇ ಹೇಳ್ತಾರಲ್ವ, what we eat we become ಅಂತ. ಯಾವಾಗ್ಲೂ ನಾವು ತಿನ್ನೋ ಆಹಾರ ಔಷಧಿ ರೀತಿಯಲ್ಲಿರಬೇಕು, ಇಲ್ಲಾಂದರೆ ಔಷಧಿಯೇ ಆಹಾರ ಆಗಿಬಿಡುತ್ತೆ. ಈ ರೀತಿ ಮಾಲ್ಟ್ ಪೌಡರ್ನ ಮಾಡಿಕೊಂಡು ನಾವು ದಿನಾಲೂ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬೇಕಾಗಿರೋಂತಹ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್, ಫೈಬರ್ ಎಲ್ಲನೂ ಸಿಗುತ್ತೆ ನಮಗೆ. ನಾನು ಎರಡು ಚಮಚ ಮಾಲ್ಟ್ ಪೌಡರ್ಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಫಸ್ಟಿಗೆ ಅದರಲ್ಲಿ ಗಂಟೆಲ್ಲ ಇಲ್ದ ಹಾಗೆ ಕಲಿಸ್ಕೊಂಡು ಅದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ. ಎಲ್ಲ ಕಾಳುಗಳು, ಧಾನ್ಯಗಳು ಚೆನ್ನಾಗಿ ಕುದ್ಮೇಲೆ ಅದನ್ನು ಆಫ್ ಮಾಡಿ ಮುಚ್ಚಿಟ್ಬಿಡ್ತೀನಿ. ಸೈಡಲ್ಲಿ ನಾನು ಮಜ್ಜಿಗೆನ ಕೂಡ ರೆಡಿ ಮಾಡಿಕೊಂಡು ಇಟ್ಕೋತೀನಿ. ಮಜ್ಜಿಗೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ರೆಡಿ ಮಾಡಿಕೊಂಡು ಇಡ್ತೀನಿ. ಮಾಲ್ಟ್ ತಣ್ಣಗಾಗೋಷ್ಟರಲ್ಲಿ ನಾನು ಒಂದು ಪುಸ್ತಕನ ಓದ್ತಾ ಇದ್ದೀನಿ. ಇಲ್ಲಿ ಸುಧಾಮೂರ್ತಿಯವರ ಪುಸ್ತಕನ ಓದ್ತಾ ಇದ್ದೀನಿ. ದಿನಾಲು ಒಂದು ಹತ್ತು ಪುಟನಾದರೂ ಪುಸ್ತಕ ಓದೋಕ್ಕೆ ಟ್ರೈ ಮಾಡ್ತೀನಿ ನಾನು. ದಿನಾಲು ಏನಾದರೂ ಒಂದು ಹೊಸತು ಕಲಿಬೇಕಲ್ವ, ಸೊ ಹಾಗಾಗಿ ಒಂದೊಂದು ಪುಸ್ತಕನ ದಿನಾಲು ಓದೋಕ್ಕೆ ನನ್ನಿಂದ ಆದಷ್ಟು ಓದ್ತೀನಿ. ಈಗ ಮಾಲ್ಟ್ ಕೂಡ ತಣ್ಣಗಾಯಿತು, ಅದಕ್ಕೆ ಮಜ್ಜಿಗೆನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಕುಡಿತೀನಿ. ತುಂಬ ತಂಪು ತಂಪು ಫೀಲ್ ಆಗುತ್ತೆ ಕುಡಿಯುವಾಗ. ಇದು ನಮ್ಮ ಸ್ಕಿನ್ಗೆ, ಹೇರ್ಗೆ, P C O D, P C O S, weight loss, weight gain ಎಲ್ಲದಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ. ನಮ್ಮ ಓವರಾಲ್ ಹೆಲ್ತ್ಗೆ ಈ ರೀತಿಯ ಮಾಲ್ಟ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಎರಡು ಗ್ಲಾಸ್ ಮಾಲ್ಟ್ ಕುಡಿದ್ರೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಮಧ್ಯಾಹ್ನವರೆಗೂ ಹಸಿವೆ ಆಗೋದಿಲ್ಲ. ಇದನ್ನು ನೀರಿನಲ್ಲಿ, ಹಾಲಿನಲ್ಲಿ ಮಾಡಿಕೊಂಡು ಕುಡ್ಕೊಳ್ಬೋದು. ನಾನಿಲ್ಲಿ ಮಜ್ಜಿಗೆಯಲ್ಲಿ ಮಾಡ್ಕೊಂಡು ಕುಡಿತಾ ಇದ್ದೇನೆ. ಹೆಲ್ದಿ ವೇಯಲ್ಲಿ ವೆಯ್ಟ್ ಗೇನ್ ಆಗಬೇಕಾದ್ರೆ ಅಥವಾ ಮಕ್ಕಳಿಗೆ ಕೊಡಬೇಕಾದ್ರೆ ಹಾಲಿಗೆ ಬನಾನ ಹಾಕ್ಕೊಂಡು ಈ ಮಾಲ್ಟ್ ಪೌಡರ್ನ ಹಾಕ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು.
ಮೊನ್ನೆ ಪುದೀನ ಸೊಪ್ಪು ತಗೊಂಡು ಬಂದಿದ್ದೆ, ಅದರ ಎಲೆ ಎಲ್ಲ ಅಡುಗೆಗೆ ಹಾಕ್ಕೊಂಡಿದ್ದೆ. ಅದರ ದಂಟನ್ನು ತೆಗೆದು ನೀರಲ್ಲೇ ಇಟ್ಟಿದ್ದೆ. ಅದರಲ್ಲಿ ಈಗ ಚೆನ್ನಾಗಿ ಬೇರು ಬಂದಿದೆ. ಅದನ್ನು ಈಗ ನಡುವ ಅಂತ ಹೋಗ್ತಾ ಇದ್ದೀನಿ. ಹೀಗೆ ನಮ್ಮನೆ ಅಡುಗೆ ಕೋಣೆಯಲ್ಲಿ ಎಂಥ ಸಹ ವೇಸ್ಟ್ ಆಗಲಿಕ್ಕೆ ಬಿಡೋದಿಲ್ಲ ನಾನು. ಕಸದಿಂದ ರಸ ಥರ ಎಂತಾದರೂ ಮೊಳಕೆ ಬಂದಿರುತ್ತಲ್ವ, ಈಗ ಬಟಾಟೆಯಲ್ಲಿ ಮೊಳಕೆ ಬಂದಿರುತ್ತೆ, ಅದನ್ನು ಕೂಡ ತೆಗೆದು ನಾನು ಪಾಟಿಗೆ ಹಾಕಿಬಿಡ್ತೀನಿ. ಈರುಳ್ಳಿ ಗಿಡ ಕೂಡ ನಟ್ಟಿದ್ದೇನೆ. ಹೀಗೆ ತುಂಬ ಗಿಡಗಳನ್ನೆಲ್ಲ ನಟ್ಟಿದ್ದೇನೆ ನಾನು. ಗಿಡಗಳಂದರೆ ತುಂಬಾ ಇಷ್ಟ ನನಗೆ. ಸಣ್ಣ ಸಣ್ಣ ಪಾಟಲ್ಲಿ ಲೆಮನ್ ಗ್ರಾಸ್ ಇದೆ, ಮತ್ತು ಈ ಸೈಡಲ್ಲಿ ಅರಿಶಿನದ ಎಲೆ ಕೂಡ ಇದೆ. ಸಣ್ಣ ಸಣ್ಣ ಬರುತ್ತೆ ಪಾಟಲ್ಲಿ ಹಾಕೋದಲ್ಲ, ಆದರೂ ಕೂಡ ಒಂದು ನೋಡೋಕ್ಕೆ ಚಂದನೇ. ಸಣ್ಣ ಕೈ ತೋಟದಲ್ಲಿ ಎಲ್ಲನ ನಟ್ಟು ಅದನ್ನು ಸ್ವಲ್ಪ ಸ್ವಲ್ಪ ತೆಗೆದು ಅಡುಗೆಗೆ ಹಾಕುವಾಗ ಅಡುಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಗ್ರೀನ್ ಗ್ರೀನ್ ಗಿಡ ನೋಡುವಾಗ ಎಂಥ ಎಷ್ಟು ಸ್ಟ್ರೆಸ್ ಇದ್ದರೆ ಕೂಡ ಒಮ್ಮೆ ಹಾರಿ ಹೋಗುತ್ತೆ, ಮನಸ್ಸಿಗೆ ಹಾಯ್ ಅನಿಸುತ್ತೆ. ನಂತರ ಒಂದು ಫೇಸ್ಗೊಂದು ಮಾಸ್ಕ್ ಹಚ್ಕೊಳ್ಳೋಣ ಅಂತ ಹನಿ ಫೇಸ್ ಪ್ಯಾಕ್ನ ಹಚ್ಕೊಳ್ತಾ ಇದ್ದೇನೆ. ಹೀಗೇ ಡೈಲಿ ಏನಾದರೂ ಒಂದು ಕಿಚನಲ್ಲಿ ಸಿಗುವಂಥ ವಸ್ತುನ ತಗೊಂಡು ನಾನು ಫೇಸ್ ಪ್ಯಾಕ್, ಹೇರ್ ಪ್ಯಾಕ್ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ಹನಿ ಫೇಸ್ ಪ್ಯಾಕ್ನ ಮಾಡ್ಕೊಳ್ತಾ ಇದ್ದೀನಿ. ರಾ ಹನಿನ ತಗೊಂಡು ಫೇಸ್ಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೇನೆ. ನ್ಯಾಚುರಲ್ ಆಗಿ ಸಿಗುವಂತಹ ಪ್ಯೂರ್ ಹನಿ ಸಿಕ್ಕಿದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಪ್ಯಾಕೆಟಲ್ಲಿ ಸಿಗುತ್ತಲ್ವ ಹನಿ, ಅದನ್ನು ತಗೊಂಡು ಹಚ್ಕೊಳ್ತಾ ಇದ್ದೀನಿ. ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಬೆನಿಫಿಟ್ಸ್ ಇದೆ ಹನಿಯಲ್ಲಿ. ಸೊ ಅದು ನಮ್ಮ ಆ್ಯಕ್ನೆ ಬ್ರೇಕ್ಔಟ್ಸ್ ಎಲ್ಲ ಇದ್ದರೆ ಅದನ್ನು ಕ್ಲಿಯರ್ ಮಾಡುತ್ತೆ ಮತ್ತು ನಮಗೆ ಗ್ಲೋಯಿಂಗ್ ಸ್ಕಿನ್ನನ್ನು ಕೊಡುತ್ತೆ. ನಾನು ಹನಿ ಹಚ್ಕೊಂಡು ಅದರಲ್ಲಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನು ವಾಶ್ ಮಾಡಿಕೊಂಡು ಬಿಡ್ತೀನಿ. ಜೇನುತುಪ್ಪ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿ ಇರಿಸುತ್ತೆ. ಡ್ರೈನೆಸ್ ಇದ್ದರೆ ಅದನ್ನೆಲ್ಲ ದೂರ ಮಾಡುತ್ತೆ. ನಾನು ಲಿಪ್ ಸ್ಕ್ರಬ್ ಆಗಿನೂ ಕೂಡ ಯೂಸ್ ಮಾಡ್ಕೋತೀನಿ. ಸ್ವಲ್ಪ ಶುಗರ್ ಹಾಕ್ಕೊಂಡು ಹನಿ ಹಾಕ್ಕೊಂಡು ಲಿಪ್ಸ್ನ ಚೆನ್ನಾಗಿ ಸ್ಕ್ರಬ್ ಮಾಡಿದರೆ ನಮ್ಮ ಲಿಪ್ಸ್ ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗುತ್ತೆ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಜೋಳದ ನೂಡಲ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಡೈಲಿ ಒಂದೇ ರೀತಿ ಫುಡ್ ತಿನ್ನೋಕ್ಕಾಗಲ್ಲ, ಡೈಲಿ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರಬೇಕು. ಮತ್ತು ನಾನೇ ಕುಕ್ ಮಾಡೋದು ನನಗೆ ತುಂಬ ಇಷ್ಟ. ಸೊ ಹಾಗೆ ಎಕ್ಸ್ಪರಿಮೆಂಟ್ ಮಾಡ್ತಾ ಇರ್ತೀನಿ. ಇವತ್ತು ಜೋಳದ ನೂಡಲ್ಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನಾನು ಮನೆಯಲ್ಲೇ ಹೆಲ್ತಿಯಾಗಿ ಫುಡ್ನ ಮಾಡಿಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀನಿ. ಈಗ ಹೊರಗಿದ್ದ ಫುಡ್ಡಲ್ಲಿ ಪ್ಲಾ ಪ್ಯಾಕೇಜ್ಡ್ ಫುಡ್ಡಲ್ಲೆಲ್ಲ ಮೈದಾ ಎಲ್ಲ ಇರುತ್ತೆ. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡ್ತೀನಿ. ಈ ಜಂಕ್ ಫುಡ್ಡು, ಶುಗರು ಅದೆಲ್ಲ ತಿನ್ನೋದೇ ಇಲ್ಲ, ತುಂಬ ಕಮ್ಮಿ ತಿನ್ನೋದು. ಸೊ ಹಾಗಾಗಿ ಮನೆಯಲ್ಲೇ ಎಕ್ಸ್ಪರಿಮೆಂಟ್ ಎಲ್ಲ ಮಾಡ್ತಾ ಫುಡ್ಡನ್ನು ಹೆಲ್ತಿಯಾಗಿ ಹೇಗೆ ಮಾಡೋದು ಅಂತ ಯೋಚನೆ ಮಾಡಿ ಫುಡ್ಡನ್ನು ಮಾಡ್ತಾ ಇರ್ತೀನಿ. ಒತ್ತು ಶಾವಿಗೆಯಲ್ಲಿ ಅಕ್ಕಿ ಹಾಕಿ ಹೇಗೆ ಮಾಡ್ಕೋತೀವಲ್ಲ ಹಾಗೆ ನಾನು ರಾಗಿಯಲ್ಲಿ ಮಾಡ್ಕೊಂಡು ನೋಡಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿತ್ತು. ಇವತ್ತು ನಾನು ಈ ಜೋಳದ ಹಿಟ್ಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಜೋಳ ಗ್ಲೂಟನ್ ಫ್ರೀ ಆಗಿರುತ್ತೆ. ಇದು ವೆಯ್ಟ್ ಲಾಸ್ಗೆ, ಒಬೆಸಿಟಿಗೆ, ಶುಗರ್ಗೆ ಎಲ್ಲ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬ ಹೇರಳವಾಗಿ ಫೈಬರ್ ಇರುತ್ತೆ ಮತ್ತು ಐರನ್ ಇರುತ್ತೆ, ಬೋನ್ ಹೆಲ್ತಿಗೆ ಮೈಕ್ರೋ ನ್ಯೂಟ್ರಿಯನ್ಸ್ ಇರುತ್ತೆ, ಎಲ್ಲದಕ್ಕೂ ತುಂಬಾ ಒಳ್ಳೆಯದಿದು.
ಇಲ್ಲಿ ನಾನು ಒಂದು ಪಾತ್ರೆಗೆ ಒಂದೂವರೆ ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕ್ಕೊಂಡು ಒಂದು ಟೀ ಸ್ಪೂನಷ್ಟು ಜೋಳದ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಬಿಸಿಯಾಗೋಕ್ಕೆ ಬಿಟ್ಬಿಡ್ತೀನಿ. ಚೆನ್ನಾಗಿ ಕುದ್ದ ನಂತರ ಒಂದು ಲೋಟ ಜೋಳದ ಹಿಟ್ಟನ್ನು ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಗಂಟಿಲ್ಲದೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಇದನ್ನು ಅಂಟು ಬರಲಿಕ್ಕೆ ಮಾಡ್ತಾರೆ, ಜೋಳದ ರೊಟ್ಟಿ ಎಲ್ಲ ಮಾಡೋರಿಗೆ ಗೊತ್ತಿರುತ್ತೆ. ಚೆನ್ನಾಗಿ ಸೌಂಟ್ನಿಂದ ಕಲಿಸ್ತಾ ಹೋದರೆ ಹಿಟ್ಟು ನೀರನ್ನೆಲ್ಲ ಕುಡಿದು ಗಟ್ಟಿಯಾಗುತ್ತೆ. ಗೋಧಿ ಹಿಟ್ಟೆಲ್ಲ ಆದರೆ ನಾವು ನಾರ್ಮಲ್ ತಣ್ಣಗಿನ ನೀರನ್ನು ಹಾಕ್ಕೊಂಡು ಅದನ್ನು ನಾದ್ಕೊಂಡು ಬಿಡ್ಬೋದು. ಜೋಳದ ಹಿಟ್ಟು ರಾಗಿ ಹಿಟ್ಟಿಗೆ ಹೀಗೆ ನಾವು ಬಿಸಿ ಮಾಡಿಕೊಂಡು ನೀರನ್ನು ಅದಕ್ಕೆ ಹಿಟ್ಟು ಹಾಕ್ಕೊಂಡು ನಾದ್ಕೋಬೇಕಾಗುತ್ತೆ. ಆವಾಗ ಅಂಟು ಬರುತ್ತೆ ಅದರಲ್ಲಿ. ಚೆನ್ನಾಗಿ ಕಲಸಿದ ನಂತರ ಒಂದು ಪ್ಲೇಟಿಗೆ ಈ ಹಿಟ್ಟನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹದ ಬಿಸಿಯಾಗಿರುವಾಗನೇ ನಾನು ಹಿಟ್ಟನ್ನು ಒಂದು ಸೈಡಲ್ಲಿ ನೀರಿಟ್ಕೊಂಡು ಚೆನ್ನಾಗಿ ನಾದ್ತಾ ಇದ್ದೀನಿ. ಸ್ವಲ್ಪ ಕೈನ ನೀರಲ್ಲಿ ಮುಳುಸ್ಕೊಂಡು ಹೀಗೆ ಸ್ಮೂತಾಗಿ ಚಪಾತಿ ಹಿಟ್ಟಿನ ಥರ ನಾದ್ಕೊಳ್ತಾ ಇದ್ದೀನಿ. ಅದು ಹಿಟ್ಟು ಫುಲ್ಲು ತಣ್ಣಗಾದರೆ ನಾದ್ಕೊಳಕ್ಕೆ ಬರಲ್ಲ, ಸೊ ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗನೇ ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ. ಒತ್ತು ಶಾವಿಗೆ ಅಚ್ಚಲ್ಲಿ ಅಥವಾ ಈ ಥರ ಚಕ್ಕುಲಿ ಮಾಡ್ತಾರಲ್ವ, ಅದರಲ್ಲಿ ಈ ನೂಡಲ್ಸ್ನ ಒತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಚೆನ್ನಾಗಿ ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಫಸ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಚ್ಚನ್ನು. ಈ ಖಾರ ಕಡ್ಡಿ ಮಾಡ್ತಾರಲ್ವ, ಆ ಅಚ್ಚಲ್ಲಿ ನಾನು ಒತ್ಕೊಳ್ತಾ ಇದ್ದೀನಿ. ಒತ್ತು ಶಾವಿಗೆ ಅಚ್ಚು ಕೂಡ ಇದೆ, ದೊಡ್ಡದಿದೆ ಅದು. ಇವತ್ತು ನಾನು ಸ್ವಲ್ಪ ಮಾಡೋದ್ರಿಂದ ಇದರಲ್ಲೇ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಅದರಲ್ಲಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಈ ಹಿಟ್ಟುಂಟಲ್ಲ ತುಂಬ ಗಟ್ಟಿಯಾಗಿರಬೇಕು. ತುಂಬ ನೀರು ನೀರಿದ್ದರೆ ನೂಡಲ್ಸ್ ಒತ್ತುವಾಗ ಅಷ್ಟು ಚೆನ್ನಾಗಿ ಶೇಪ್ ಬರಲ್ಲ. ಗಟ್ಟಿ ಹಿಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೂಡಲ್ಸು. ನೋಡ ನೋಡ ನಮ್ಮ ನೂಡಲ್ಸ್ ಎಷ್ಟು ಚಂದ ಖಾರ ಕಡ್ಡಿ ಶೇಪಲ್ಲಿ ಬೀಳ್ತಾ ಉಂಟು. ಹೀಗೆ ಒಂದು ಪ್ಲೇಟ್ ಇಟ್ಕೊಂಡು ಫುಲ್ಲು ಖಾರ ಕಡ್ಡಿ ಥರ ಒತ್ತುತ್ತಾ ಹೋದರೆ ನೂಡಲ್ಸ್ ರೆಡಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಚಕ್ಕುಲಿ ಶೇಪಲ್ಲಿ ಕೂಡ ಒತ್ಕೊಂಡು ಇಟ್ಕೊಳ್ಬೋದು. ನಾನು ಒಂದು ಪ್ಲೇಟಲ್ಲಿ ಫುಲ್ಲು ಒತ್ಕೊಂಡು ಬಿಡ್ತಾ ಇದ್ದೇನೆ. ಬೇಗ ಬೇಗ ಮಾಡಬೇಕಲ್ಲ, ಹಾಗಾಗಿ ಬೇಗ ಬೇಗ ಈ ಥರ ಮಾಡ್ಕೊಳ್ತಾ ಇದ್ದೇನೆ. ಚಕ್ಕುಲಿ ಥರ ಒತ್ಕೊಂಡ್ರೆ ತುಂಬ ಹೊತ್ತಾಗುತ್ತೆ, ಸ್ವಲ್ಪ ಸ್ವಲ್ಪ ಒತ್ಕೊಳ್ಬೇಕಾಗುತ್ತಲ್ವ, ಅದು ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಮಾಡಿದರೆ ಬೇಗ ಬೇಗ ರಪ ರಪ ಅಂತ ರೆಡಿ ಆಗಿಬಿಡುತ್ತೆ.
ಇದೇ ರೀತಿ ನಾನು ಎರಡು ಪ್ಲೇಟು ನೂಡಲ್ಸ್ನ ಒತ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಈಗ ಇದನ್ನು ಸ್ಟೀಮ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಕಡೆಗೆ ನೀರಿಟ್ಕೊಂಡು ಅದ್ರ ಮೇಲೆ ಸ್ಟ್ಯಾಂಡ್ ಇಟ್ಟು ಆಮೇಲೆ ಅದರ ಮೇಲೆ ಪ್ಲೇಟ್ ಇಟ್ಟು ಇದನ್ನು ಸ್ಟೀಮ್ ಮಾಡಿದರೆ ಆಯಿತು. ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಅದನ್ನು ಮೀಡಿಯಮ್ ಉರಿಯಲ್ಲಿ ಸ್ಟೀಮ್ ಮಾಡಲಿಕ್ಕೆ ಇಟ್ಟೆ. ಈಚೆ ಸೈಡಲ್ಲಿ ಅದರ ಒಗ್ಗರಣೆಗೆ ತರಕಾರಿನ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಂತ ಗೊತ್ತುಂಟಾ, ಈ ಜೋಳದ ನೂಡಲ್ಸು ತುಂಬ ಚಪ್ಪೆ ಚಪ್ಪೆ ಆಗಿರುತ್ತೆ. ಸೊ ಅದನ್ನು ಟೇಸ್ಟಿ ಮಾಡಬೇಕಂದ್ರೆ ನಾವು ತುಂಬ ಅದಕ್ಕೆ ತರಕಾರಿ ಎಲ್ಲ ಹಾಕಬೇಕು, ಆವಾಗ ತುಂಬ ಟೇಸ್ಟಿ ಟೇಸ್ಟಿ ಅನಿಸುತ್ತೆ. ಇಲ್ಲಾಂದರೆ ಚಪ್ಪೆ ಚಪ್ಪೆ ಟೇಸ್ಟೇ ಇರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ತುಂಬ ತರಕಾರಿನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಲಿಂಬೆಹಣ್ಣು ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿನ ಕೂಡ ಕಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ನನ್ನ ಅಡಿಗೆಗೆಲ್ಲ ತರಕಾರಿ ಜಾಸ್ತಿ ಹಾಕಿಯೇ ಮಾಡೋದು. ನನಗೆ ತರಕಾರಿ ಎಲ್ಲ ಜಾಸ್ತಿ ಇದ್ದರೆ ನೋಡಲಿಕ್ಕೆ ಸಹ ಖುಷಿಯಾಗುತ್ತೆ, ಕಲರ್ ಕಲರ್ ಇದ್ದರೆ, ಮತ್ತು ತಿನ್ನಲಿಕ್ಕೆ ಸಹ ಖುಷಿಯಾಗುತ್ತೆ. ಸೊ ಹಾಗಾಗಿ ತರಕಾರಿ ಸೊಪ್ಪು ಎಲ್ಲ ನಾನು ಜಾಸ್ತಿ ಹಾಕೋದು. ಎಲ್ಲ ಕಟ್ಟಾದ ನಂತರ ಸ್ವಲ್ಪ ಪಾತ್ರೆ ಎಲ್ಲ ಇರುತ್ತಲ್ವ ಕಟ್ ಮಾಡಿದ್ದು, ಅದನ್ನೆಲ್ಲ ತೊಳ್ಕೊಂಡು ಇಟ್ಕೊಂಡು ಬಿಡ್ತೀನಿ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಬಿಡ್ತೀನಿ ಆವಾಗಲೇ. ಈಗ ನಮ್ಮ ಸ್ಟೀಮ್ಡ್ ನೂಡಲ್ಸ್ ಕೂಡ ರೆಡಿಯಾಗಿದೆ. ಅದನ್ನು ಆಫ್ ಮಾಡಿಕೊಂಡು ತಣ್ಣಗಾಗೋಕ್ಕೆ ಬಿಡ್ತೀನಿ. ಈಗ ನೂಡಲ್ಸ್ಗೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೇನೆ. ನಾರ್ಮಲ್ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಡೆಗೆ ಕೊಕೊನಟ್ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ನೆಲಕಡಲೆ ಮತ್ತು ಸ್ವಲ್ಪ ಕ್ಯಾಶ್ಯೂ ನಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ಚೆನ್ನಾಗಿ ಕೆಂಪಾಗಿ ಫ್ರೈ ಆದ ನಂತರ ಅದಕ್ಕೆ ಕರಿಬೇವು ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬಂದ ನಂತರ ಅದಕ್ಕೆ ಇಂಗನ್ನು ಹಾಕ್ಕೊಳ್ತಾ ಇದ್ದೇನೆ. ನಮ್ಮ ಊರಿನ ಆಚೆ ಎಲ್ಲ, ಉಡುಪಿ ಆಚೆ ಎಲ್ಲ ಒಂದು ಕೊಕೊನಟ್ ಆಯಿಲು ಮತ್ತು ಇಂಗು ಇದ್ದೇ ಇರುತ್ತೆ ನಮ್ಮ ಅಡಿಗೆಗೆ. ಅದನ್ನು ಹಾಕ್ಕೊಂಡು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಉಳಿದ ತರಕಾರಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಿಸ್ತಾ ಇದ್ದೇನೆ. ಬೆಂದ ನಂತರ ಅದಕ್ಕೆ ಲಿಂಬೆಹಣ್ಣನ್ನು ಹಿಂಡ್ಕೊಂಡು ನಮ್ಮ ನೂಡಲ್ಸ್ನ ಹಾಕ್ತಾ ಇದ್ದೇನೆ. ಹಾಗೆ ಪ್ಲೇಟಿಂದ ತೆಗೆದು ನೂಡಲ್ಸ್ನ ಹಾಕಿದರೆ ಸರಿ, ನೀರು ಮತ್ತು ಲಿಂಬೆಹಣ್ಣೆಲ್ಲ ಇರುತ್ತಲ್ವ, ಸೊ ಹಾಗಾಗಿ ಈಸಿಯಾಗಿ ಕಲಿಸ್ಕೊಳ್ಬೋದು. ಸ್ವಲ್ಪ ತಾಳ್ಮೆಯಿಂದ ನಿಧಾನವಾಗಿ ಕಲಿಸ್ಕೊಂಡ್ರೆ ನೂಡಲ್ಸ್ ರೆಡಿ ಆಗಿಬಿಡುತ್ತೆ. ಹೆಲ್ದಿಯಾದ ಜೋಳದ ನೂಡಲ್ಸ್ ಅಥವಾ ಜೋಳದ ಒತ್ತು ಶಾವಿಗೆ ರೆಡಿ ಆಯಿತು. ನಂಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯಲ್ಲಿ ಕೂಡ ಎಲ್ರಿಗೂ ತುಂಬ ಇಷ್ಟ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಆಯಿತಾ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ subscribe ಆಗಿ ಹಾಗೂ ಈ ವಿಡಿಯೋನ ಲೈಕ್ ಕೊಡಿ. Thank you so much for watching. Ram Ram.